ನೀ ಸ್ಟೂಡೆಂಟ್. ಎಲ್ಲರಿಗೆ ಖುಷಿ ಆಯ್ತಾ? ನೀವೆಲ್ಲ ಟಿವಿ ನೋಡಿರ್ತೀರಿ ಇಂಥ ಮ್ಯಾಜಿಕ್ಗಳು, ಬಟ್ ಅವರು ಯಾವ ರೀತಿ ಮಾಡ್ತಾರ ನಿಮ್ಗೆ ಹೇಳಿರಲ್ಲ. ಏ ಹೆಂಗ್ ಮಾಡ್ತಾರಪ್ಪ, ಒಂಥರ ಆಸಕ್ತಿ, ಕ್ಯೂರಿಯಾಸಿಟಿ, ಹೆಂಗ ಹೆಂಗ್ ಮಾಡಿರ್ಬೋದು ಹೆಂಗ್ ಮಾಡಿರ್ಬೋದು ಅಂತ. ಈಗ ನಾವು ಇಲ್ಲೇನು ತೋರಿಸಿದ್ರಲ್ಲ, ಓ ಹಿಂಗೆಲ್ಲ ಮಾಡೋದನ್ನೋದು ಗೊತ್ತಾಯ್ತಾ ಈಗ? ಆಮೇಲೆ ನೀವು ಮನೆಯಲ್ಲಿ ಅಥವಾ ಎಲ್ಲಾರ ಹೊರಗಡೆ ಸಾಂಗ್ ಹಾಕಿದಾಗ ಅದಕ್ಕೆ ನೀವು ಪದ್ಯಗಳನ್ನ ಟ್ರಾನ್ಸ್ಲೇಷನ್ ಮಾಡಿ ಅದ್ರ ಪ್ರಕಾರ ನೀವು ಪದ್ಯಗಳನ್ನ ಬಾಯ್ಪಾಠ ಬಾಯ್ಪಾಠ ಮಾಡ್ಬೋದು. ಆಮೇಲೆ ಮಗ್ಗಿ ಕಲಿಯೋದು ಬಹಳ ಈಸಿ ಹೇಳಿದ್ರು ಅವ್ರು. ಮಗ್ಗಿ ಕಲಿಯೋದನ್ನ ಬಹಳ ಈಸಿ ಹೇಳ್ಕೊಟ್ರು, ಹೌದಾ? ನೀವು ನಾನು ಅವಾಗ ಅವಾಗ ಸ್ಕೂಲಲ್ಲಿ ಹೇಳ್ತಿರ್ತೇನೆ, ಕಸ ಹೊಡಿಯಕರನ್ನ ಮಗ್ಗಿ ಹಾಕ್ಯಂತ ಹೊಡೀರಿ, ಮುಸುರೆ ತಿಕ್ಕಕರನ್ನ ಮಗ್ಗಿ ಹಾಕ್ಯಂತ ಹೊಡೀರಿ. ಹಿಂಗ ಈ ತರ ಸಾಂಗ್ ಹಾಡ್ಕೊಂತ ಆಡಿದ್ರೆ ಇನ್ನೂ ಚೆನ್ನಾಗಲ್ಲ. ಹೇಳ್ತೀರಾ? ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ ಇವರಿಗೆ ನಮ್ಮ ಶಾಲಾ ಪರವಾಗಿ ಹಾಗೂ ಎಲ್ಲ ಗುರುಗಳು ಗುರುಮಾತೆಯರ ಪರವಾಗಿ ಹಾಗೂ ಬನ್ನಿಕಾಲಿನ ಎಲ್ಲ ಪ್ರೀತಿಯ ಮುದ್ದು ಮಕ್ಕಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.